ನಮಸ್ಕಾರ ಎಲ್ಲರಿಗೂ, ನಂಬರ್ ಒನ್ ಭವಿಷ್ಯವಾಣಿ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಬಹಳಷ್ಟು ಜನ ಕೇಳ್ತಾ ಇದ್ರಿ, ಪುತ್ರ ಸಂತಾನಕ್ಕಾಗಿ ಏನು ಮಾಡಬೇಕು, ಯಾವ ಮಂತ್ರವನ್ನು ಹೇಳಬೇಕು ಹಾಗೂ ಯಾವ ಪೂಜೆ ಮಾಡಬೇಕು ಅಂತ ತುಂಬ ದಿನದಿಂದ ನನಗೆ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ರಿ. ಹಾಗಾಗಿ ಇವತ್ತು ನಾನು ಒಂದು ಸರಳವಾದ ಶ್ಲೋಕ ಹಾಗೂ ಸರಳವಾದ ಪೂಜೆಯನ್ನು ಹೇಳಿಕೊಡ್ತಾ ಇದ್ದೇನೆ. ಶಾಸ್ತ್ರದ ಪ್ರಕಾರವಾಗಿ ನೋಡಿದರೆ ಪುತ್ರ ಸಂತಾನ ಒಂದು ವಂಶವೃದ್ಧಿಕರ ಪ್ರತ್ಯೇಕವಾಗಿದ್ದು, ಗರುಡ ಪುರಾಣ ಕೂಡ ಸಾರಿ ಸಾರಿ ಹೇಳುತ್ತದೆ, ನರಕದಿಂದ ನಮ್ಮನ್ನು ಪಾರ ಮಾಡಬೇಕೆಂದರೆ ಒಳ್ಳೆಯ ಶ್ರೇಷ್ಠ ಪುತ್ರ ಹುಟ್ಟಬೇಕಂತ. ಪುತ್ರ ಸಂತಾನಕ್ಕಾಗಿ ಪ್ರತಿಯೊಬ್ಬರು ಯಾಕೆ ಹಂಬಲಿಸುತ್ತಾರೆ ಅಂದರೆ, ಪುತ್ರ ಸಂತಾನಕ್ಕಾಗಿ ಯಾರನ್ನು ಪೂಜೆ ಮಾಡಬೇಕೆಂದರೆ ಪಾರ್ವತೀ ದೇವಿಯನ್ನು ಪೂಜೆ ಮಾಡಬೇಕು. ಯಾರಿಗೆ ಪುತ್ರ ಸಂತಾನ ಅಪೇಕ್ಷೆ ಇದೆ ಅವರಿಗೆ ಒಂದು ವಂಶವೃದ್ಧಿಕರ ಸ್ತೋತ್ರವನ್ನು ಹೇಳ್ತಾ ಇದ್ದೇನೆ. ನೀವು ಕೇಳಬಹುದು, ಮಂತ್ರ ಹೇಳೋದರಿಂದ ಮಗು ಹುಟ್ಟುತ್ತಾ ಅಂತ. ಹೌದು, ಮಂತ್ರ ಹೇಳೋದ್ರಿಂದ ಒಳ್ಳೆಯ ಪುತ್ರ ಹುಟ್ಟುತ್ತಾನೆ. ಮಂತ್ರ ಇದು ಕೇವಲ ದೇವರನ್ನ ಒಲಿಸಿಕೊಳ್ಳುವ ಸಲುವಾಗಿ ಹೇಳುವುದಲ್ಲ. ಮಂತ್ರವು ನಮ್ಮ ಮಾನಸಿಕ ಶಕ್ತಿ ಕೂಡ ಹೆಚ್ಚಿಸುತ್ತದೆ. ಹೇಗೆ ಎಂದರೆ, ಮಂತ್ರ ಹೇಳುವುದರಿಂದ ನಾವು ಮಾಡುವಂಥ ಆಲೋಚನೆ ಒಳ್ಳೆಯದಾಗಿರುತ್ತದೆ. ನಮ್ಮ ಮನಸ್ಸಿನ ಸ್ಥಿ ಸ್ಥಿರತೆ ಕೂಡ ಹೆಚ್ಚಾಗುತ್ತದೆ. ಬೇರೆ ಯಾವುದೇ ತರಹ ಟೆನ್ಷನ್ ಇದ್ದರೂ ಕೂಡ ಅದು ದೂರವಾಗುತ್ತದೆ. ನಮ್ಮ ಮನಸ್ಸು ಕೂಡ ಶಕ್ತಿಯುತವಾಗಿ ಪರಿಗಣಿಸುತ್ತದೆ. ನಾವು ಬರೀ ಶಾರೀರಿಕವಾಗಿ ಸದೃಢವಿದ್ದರೆ ಸಾಕಾಗಲ್ಲ, ನ ಮಾನಸಿಕವಾಗಿಯೂ ಕೂಡ ಸದೃಢವಾಗಿ ಇರಬೇಕಾಗುತ್ತದೆ. ನಮ್ಮ ಮನಸ್ಸಿನ ಸ್ಥಿತಿ ಕೂಡ ಸದೃಢವಾಗಿ ಇರಬೇಕೆಂದರೆ ನಾವು ಪ್ರತಿನಿತ್ಯ ಮಂತ್ರ ಸ್ತೋತ್ರವನ್ನು ಹೇಳಲೇಬೇಕಾಗುತ್ತದೆ. ಹೇಳುವುದರಿಂದ ನಮ್ಮ ಮನಸ್ಸು ಶುದ್ಧವಾಗಿರುತ್ತದೆ. ಈಗ ನೋಡಿ, ನಮ್ಮ ಶರೀರದ ಮೇಲಿನ ಗಾಯಕ್ಕಿಂತ ಮನಸ್ಸಿನಲ್ಲಿಯ ಗಾಯ ತುಂಬ ನಮಗೆ ನೋವನ್ನು ಮಾಡುತ್ತಿರುತ್ತದೆ. ಶರೀರ ಮೇಲಿನ ಗಾಯವು ಔಷಧಿ ಹಚ್ಚಿದ ಕೂಡಲೇ ವಾಸಿಯಾಗುತ್ತದೆ. ಮನಸ್ಸಿನಲ್ಲಿರುವ ಗಾಯ ಹಾಗಲ್ಲ. ಹಾಗಾಗಿ ಮನಸ್ಸನ್ನು ನಾವು ಯಾವಾಗಲೂ ಸ್ಥಿರತೆಯಲ್ಲಿ ಸಮಾಧಾನದಿಂದ ಇಟ್ಟುಕೊಳ್ಳಬೇಕಾಗುತ್ತದೆ. ಇನ್ನು ಸಾಕಷ್ಟು ಹಲವಾರು ರೀತಿಯಲ್ಲಿ ಮಂತ್ರದಿಂದ ನಮಗೆ ಉಪಯೋಗವಾಗುತ್ತದೆ.
ಇನ್ನು ವಂಶವೃದ್ಧಿಕರ ಮಂತ್ರವನ್ನು ಎಷ್ಟು ದಿವಸ ಹೇಳಬೇಕು ಅಂದರೆ, ನಿಮ್ಮ ಗರ್ಭ ನಿಂತು ಎಲ್ಲಿಯವರೆಗೆ ಮಗು ಹುಟ್ಟುತ್ತದೆಯೋ ಅಲ್ಲಿಯವರೆಗೂ ಕೂಡ ಈ ಮಂತ್ರವನ್ನು ಹೇಳಬೇಕಾಗುತ್ತದೆ. ಈ ಮಂತ್ರ ಗರ್ಭವನ್ನು ಕೂಡ ರಕ್ಷಣೆ ಮಾಡುತ್ತದೆ. ಒಳ್ಳೆಯ ಜ್ಞಾನವಂತ ಪುತ್ರ ಪ್ರಾಪ್ತಿಯಾಗುತ್ತಾನೆ. ನೀವು ಯಾವಾಗ ಗರ್ಭವನ್ನು ಧರಿಸಿದರೆಂದು ನಿಮಗೆ ತಿಳಿಯುತ್ತದೆಯೋ ಆ ದಿವಸದಿಂದಲೇ ನೀವು ಈ ಪೂಜೆಯನ್ನು ಹಾಗೂ ಶ್ಲೋಕವನ್ನು ಹೇಳಲಿಕ್ಕೆ ಪ್ರಾರಂಭಿಸಬೇಕು. ಮೊದಲನೆಯಂದು ದಿವಸ ಪೂಜೆಯನ್ನು ಪ್ರಾರಂಭಿಸಿದ ನಂತರ ನೀವು ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಆ ಸಂಕಲ್ಪ ಹೇಗೆ ಮಾಡಿಕೊಳ್ಳುವುದು ನಾನು ಇಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಮೊದಲಿಗೆ ನೀವು ಕುಲದೇವರಿಗೆ ಪೂಜೆಯನ್ನು ಮಾಡಬೇಕಾಗುತ್ತದೆ. ಕುಲದೇವರ ಆಶೀರ್ವಾದ ತೆಗೆದುಕೊಂಡ ನಂತರ ಒಂದು ದೀಪವನ್ನು ಹಚ್ಚಿಟ್ಟು ಆ ದೀಪವನ್ನೇ ಪಾರ್ವತಿ ದೇವಿ ಎಂದು ನೀವು ದೀಪಕ್ಕೆ ಪೂಜೆಯನ್ನು ಸಲ್ಲಿಸಬೇಕಾಗುತ್ತದೆ. ಅರಿಶಿಣ ಕುಂಕುಮವನ್ನು ಹಚ್ಚಿ ಹೂವನ್ನು ಏರಿಸಿ ಪಾರ್ವತಿ ದೇವಿಗೆ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಸಂಕಲ್ಪ ಹೇಗೆ ಮಾಡಿಕೊಳ್ಳೋದೆಂದರೆ, ಪಾರ್ವತಿ ದೇವಿ ಹತ್ತಿರ ಕೇಳಿಕೊಳ್ಳಿ, ನನಗೆ ಪುತ್ರ ಸಂತಾನದ ಭಾಗ್ಯ ಕೊಡು ತಾಯಿ ಅಂತ ನೀವು ಮನಪೂರ್ವಕವಾಗಿ ಬೇಡಿಕೊಳ್ಳಬೇಕು. ನಂತರ ನೀವು ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಮುಖ ಮಾಡಿ, ಪೂರ್ವ ದಿಕ್ಕು ಅಂದರೆ ಬೆಳೆಯುವ ದಿಕ್ಕು ಮತ್ತು ಉತ್ತರ ದಿಕ್ಕು ಅಂದರೆ ಅದರಲ್ಲಿ ಉತ್ತರ ಸಿಗುವಂತಹ ದಿಕ್ಕಾಗಿರುತ್ತದೆ. ಹಾಗಾಗಿ ನೀವು ಬೇರೆ ಯಾವುದೇ ದಿಕ್ಕುಗಳನ್ನು ಕೂತ್ಕೊಂಡು ಪೂಜೆ ಮಾಡೋ ಹಾಗಿಲ್ಲ. ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿ ಅಷ್ಟೇ ನೀವು ಪೂಜೆಯನ್ನು ಮಾಡಬೇಕು. ಪೂಜೆ ವ್ರತ ಮಾಡಬೇಕಾದರೆ ಭಕ್ತಿಯಿಂದ ಶ್ರದ್ಧೆಯಿಂದ ಈ ಪೂಜೆ ಹಾಗೂ ಈ ಮಂತ್ರವನ್ನು ಹೇಳಿ. ಹೇಳುವುದರಿಂದ ಆದಷ್ಟು ಬೇಗ ನಿಮಗೆ ಒಳ್ಳೆಯ ಫಲ ದೊರೆಯುತ್ತದೆ. ಮಂತ್ರ ಹೇಳುವಾಗ ಬಲಗೈಯಲ್ಲಿ ಒಂದು ಸಣ್ಣ ಬಟ್ಟಲಿನಲ್ಲಿ ನೀರು ತೆಗೆದುಕೊಂಡು ನಿಮ್ಮ ಬಲಗೈಯ ಅಂಗೈಯ ಮೇಲೆ ಆ ಬಟ್ಟಲನ್ನು ಇಟ್ಟುಕೊಳ್ಳಿ. ಕೈಯಲ್ಲಿ ನೀರು ಹಿಡಿದುಕೊಂಡು ಏಳು ಸಾರಿ ನಾನು ಹೇಳುವಂತಹ ಶ್ಲೋಕವನ್ನು ನೀವು ಪ್ರತಿದಿನ ಹೇಳಬೇಕಾಗುತ್ತದೆ. ಶ್ಲೋಕ ಹೀಗಿದೆ: ಪೂರ್ವೇ ರಕ್ಷತು ವಾರಾಹೀ ಚ ಆಗ್ನೇಯ್ಯಾಂಬಿಕಾ ಸ್ವಯಂ ವಾರಾಹೀ ಪಶ್ಚಿಮೆ ರಕ್ಷಾದ್ವಾಯ ಚ ಮಹೇಶ್ವರಿ ಊರ್ಧ್ವಂ ತು ಶಾರದಾ ರಕ್ಷೇಧೋ ರಕ್ಷತು ಪಾರ್ವತಿ ಕಂಠಂ ರಕ್ಷತು ಚಾಮುಂಡಾ ಹೃದಯಂ ರಕ್ಷತಾ ಚಿವ್ವಾ ಅರ್ಪಣಾ ಉದರಂ ರಕ್ಷೇತ ಕಟಿಂ ಬಸ್ತಿಂ ಶಿವಪ್ರಿಯಾ ಗುಲ್ಫ ಪಾದೌ ಸದಾ ರಕ್ಷೇದ್ ಬ್ರಹ್ಮಣಿ ಪರಮೇಶ್ವರಿ ನಮೋ ದೈವ ಮಹಾದೈವ ದುರ್ಗಾಯ ಸಂತತಂ ನಮಃ ದಕ್ಷಿಣೆ. ಈ ಮಂತ್ರವನ್ನು ನೀವು ಪ್ರತಿದಿನ ಏಳು ಸಾರಿ ಹೇಳಬೇಕಾಗುತ್ತದೆ. ಮಂತ್ರವನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಬರೆದು ಹಾಕಿರ್ತೇನೆ. ಅದನ್ನು ನೋಡಿ ನೀವು ನೋಟ್ ಮಾಡಿ ಇಟ್ಟುಕೊಂಡು ಪ್ರತಿದಿನ ಈ ಮಂತ್ರವನ್ನು ಹೇಳಿ. ಇನ್ನು ಕೈಯಲ್ಲಿ ಹಿಡಿದಿರುವ ನೀರನ್ನು ಯಾರು ಪೂಜೆ ಮಾಡ್ತಾ ಇದ್ದೀರೋ ಅವರು ಸೇವನೆಯನ್ನು ಮಾಡಬೇಕು. ಪ್ರತಿದಿನ ಈ ಶ್ಲೋಕವನ್ನು ಹೇಳಿ ಪಾರ್ವತಿ ದೇವಿಯನ್ನು ಬೇಡಿಕೊಳ್ಳಬೇಕು. ನೀವು ಇದೇ ರೀತಿ ಮಾಡ್ತಾ ಬಂದರೆ ಖಂಡಿತವಾಗಿಯೂ ಕೂಡ ಗರ್ಭಧಾರಣೆ ಆಗುತ್ತದೆ, ನಿಮಗೆ ಪುತ್ರ ಸಂತಾನ ಪ್ರಾಪ್ತಿಯಾಗುತ್ತದೆ. ಮತ್ತು ಮುಟ್ಟು ಆದಾಗ ಐದು ದಿವಸ ಈ ಪೂಜೆಯ ಹಾಗೂ ಈ ಮಂತ್ರವನ್ನು ಹೇಳುವುದು ನಿಲ್ಲಿಸಬೇಕು. ನಂತರ ಮತ್ತೆ ಆರನೇ ದಿವಸದಂದು ಪ್ರಾರಂಭಿಸಬೇಕು. ಇನ್ನು ನಿಮಗೆ ಯಾವುದೇ ತರಹ ಪ್ರಶ್ನೆಯನ್ನು ಕೇಳದಿದ್ದರೆ ನನಗೆ ಕಮೆಂಟ್ ಮೂಲಕ ಕೇಳಬಹುದು. ನಾನು ನಿಮಗೆ ಕಮೆಂಟ್ ಮೂಲಕನೇ ಉತ್ತರ ಕೊಡುತ್ತೇನೆ. ಖಂಡಿತವಾಗಿಯೂ ಕೂಡ ನಿಮಗೆ ಪುತ್ರ ಸಂತಾನ ಪ್ರಾಪ್ತಿಯಾಗುತ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.